ನಮಸ್ಕಾರ, ನಾನು ಜ್ಯೋತಿಷ್ಯ ಮಾರ್ಗದರ್ಶಕ ಮಧುವ ದೀಕ್ಷಿತ್. ಮೊದಲಿಗೆ ನಮ್ಮ ಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಾವು ಚರ್ಚೆ ಮಾಡ್ತಕ್ಕಂಥ ವಿಷಯಪ್ಪ ಏನು ಅಂತಂದರೆ ವಿವಾಹ. ಯಾವುದೇ ಇವಾಗ ಏನಾಗಿದೆ ಅಂತಂದರೆ, ವಿವಾಹ ತುಂಬ ವರ್ಷ ವಯಸ್ಸಾದರೂ ನೀವು ಹೆಣ್ಣು ಸಿಗ್ತಾ ಇಲ್ಲ, ಗಂಡು ಸಿಗ್ತಾ ಇಲ್ಲ, ಅಥವಾ ನಮ್ಮ ಓದಿಗೆ ತಕ್ಕಂಥ ವರ ಸಿಗ್ತಾ ಇಲ್ಲ, ಅಥವಾ ನಮ್ಮ ಮನೆತನಕ್ಕೆ ತಕ್ಕಂಥ ವಧು ಸಿಗ್ತಾ ಇಲ್ಲ, ಈ ರೀತಿ ನೂರಾರು ಸಮಸ್ಯೆಗಳಿದೆ. ಈ ವಿವಾಹ ಯೋಗ ಯಾವಾಗ ಬರುತ್ತೆ ಮತ್ತು ಯಾವ ದಿಕ್ಕಿನಲ್ಲಿ ಅವ್ರಿಗೆ ಸೂಕ್ತ ವಧು ಅಥವಾ ವರ ಸಿಗ್ತಾರೆ, ಇದನ್ನೆಲ್ಲ ತಿಳ್ಕೋಬೇಕು ಅಂತಂದರೆ ನೀವು ನಿಮ್ಮ ಜಾತಕವನ್ನು ಪರಿಶೀಲಿಸಿಕೊಂಡಾಗ ಮತ್ತು ಗೋಚಾರದಲ್ಲಿನ ಗ್ರಹಗಳು ನಿಮಗೆ ಯಾವಾಗ ವಿವಾಹ ಯೋಗ ಇದೆ, ಕಂಕಣ ಬಲ ಯಾವಾಗ ಇದೆ ಅನ್ನೋದನ್ನ ನಿಮಗೆ ತಿಳಿಸ್ಕೋಬೇಕು ತಿಳ್ಕೋಬೇಕು ಅಂತಂದರೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಆ ಸಮಯದಲ್ಲಿ ನೀವು ಆ ದಿಕ್ಕಿನಲ್ಲಿ ಅಂಥ ಒಂದು ವಧು ಅಥವಾ ವರವನ್ನು ಹುಡುಕಿದಾಗ ನಿಮಗೆ ಸೂಕ್ತ ಕಂಕಣ ಬಲ ಬರುತ್ತೆ ಅಂತೇಳಿ ಸಿಗುತ್ತೆ, ಅಥವಾ ಯೋಗ್ಯ ಸಮಯದಲ್ಲಿ ವಿವಾಹ ಆಗುತ್ತೆ ಅಂತೇಳಿ ತಿಳ್ಕೊಬೋದು. ಇದನ್ನೆಲ್ಲ ವಿಚಾರಗಳನ್ನ ತಿಳ್ಕೊಬೇಕು ಅಂತಂದರೆ ನೀವು ಗೋಚಾರವನ್ನು ತಿಳ್ಕೊಬೇಕಾಗತ್ತೆ. ನಿಮ್ಮ ಜಾತಕವನ್ನು ಪರಿಶೀಲಿಸಿ ನಿಮ್ಮ ವಿವಾಹ ಯೋಗ ಯಾವಾಗ ಆಗುತ್ತೆ ಇದೆ ಮತ್ತು ಯಾವ ದಿಕ್ಕಿನಲ್ಲಿ ನಿಮಗೆ ಸೂಕ್ತ ವಧು ಅಥವಾ ವರರು ಸಿಗ್ತಾರೆ, ಇದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ನೀವು ನಮ್ಮ ಅನ್ವೇಷಣಾ ಜ್ಯೋತಿಷಾಲಯವನ್ನು ಅಥವಾ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ಸೂಕ್ತ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.